ನಮ್ಮಲ್ಲಿ ಶಿಕ್ಷಣ ಅಂದರೆ ಏನಾಗಿದೆ ಅಂದರೆ ಯಾವುದೋ ಒಂದು ಸಂಸ್ಥೆಯ ಕೆಲಸ ಅಥವಾ ಸರ್ಕಾರದ ಕೆಲಸ ಅಂತಾಗಿದೆ. ಆದರೆ ಶಿಕ್ಷಣವನ್ನು ಕೊಡುವುದು ಸರ್ಕಾರದ ಕೆಲಸ ಅಲ್ಲ. ಇನ್ನು ಎರಡನೇದಾಗಿ ವೇದಾಧ್ಯಯನ ಅನ್ನುವಂಥ ವಿಷಯ ಏನಿದೆ, ಇದರ ಬಗ್ಗೆ ಸಾಮಾಜಿಕ ಮನ್ನಣೆ ಇಲ್ಲ. ಉದಾಹರಣೆಗೆ ನೀವು ನೋಡಿ, ಇಲ್ಲಿ ವೇದಾಧ್ಯಯನವನ್ನು ಮಾಡಿದ್ದೇವೆ, ಪೌರೋಹಿತ್ಯವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಎಷ್ಟು ಜನ ಹೇಳಿದ್ರು ಯಾರೂ ಚಪ್ಪಾಳೆ ತಟ್ಟಲಿಲ್ಲ. ಒಬ್ಬರು ಪಿ ಎಚ್ ಡಿ ಮಾಡ್ತಾ ಇದ್ದೀವಿ ಅಂದ್ಕೊಳ್ಳಿ ಚಪ್ಪಾಳೆ ತಟ್ಟಿದ್ರು. ಪೌರೋಹಿತ್ಯ ಶ್ರೇಷ್ಠವ, ಪೌರೋಹಿತ್ಯ ಪಿ ಎಚ್ ಡಿ ಶ್ರೇಷ್ಠವ ಪೌರೋಹಿತ್ಯಕ್ಕಿಂತ? ಆದ್ರೆ ಚಪ್ಪಾಳೆ ಯಾಕೆ ತಟ್ಟಿದ್ರು ಮತ್ತೆ? ಗುಲಾಮಿ ಮಾನಸಿಕತೆ. ನಾವು ಇನ್ನೂ ಅದರಿಂದ ಹೊರಗೆ ಬಂದಿಲ್ಲ. ವಾಸ್ತವವಾಗಿ ನಾನು ಶಾಲೆಗೆ ಹೋಗಿಲ್ಲ ಅಂದ್ರೆ ಚಪ್ಪಾಳೆ ತಟ್ಟಬೇಕು. ನೀವು ಚಿ ಪಿ ಎಚ್ ಡಿ ಹೋಗಿ ಮಾಡಿದ್ದೀವಿ ಅಂದ್ರೆ ಚಪ್ಪಾಳೆ ತಟ್ತಾ ಇದ್ದೀರಾ. ನಾನು ಶಾಲೆಗೆ ಹೋಗಿಲ್ಲ, ಸಂಪೂರ್ಣ ವೇದಾಧ್ಯಯನ ಮಾಡಿದ್ದೀನಿ ಅಂತಂದ್ರೆ ಆವಾಗ ಚಪ್ಪಾಳೆ ತಟ್ಟಬೇಕು. ಯಾಕಲ್ವಾ? ಅಲ್ವಾ? ಹೌದು. ವಿಚಾರ ಮಾಡಿ ನೋಡಿ, ಶಾಲೆಗೆ ಹೋಗೋದ್ರಲ್ಲಿ ಏನು ವಿಶೇಷತೆ ಇದೆ, ಪಿ ಎಚ್ ಡಿ ಮಾಡೋದ್ರಲ್ಲಿ ಏನು ವಿಶೇಷತೆ ಇದೆ? ಎಲ್ಲರೂ ಮಾಡ್ತಾ ಇದ್ದಾರೆ. ವೇದಾಧ್ಯಯನ ಕಷ್ಟವೋ ಶಾಲೆಗೆ ಹೋಗೋದು ಕಷ್ಟವೋ?
ವೇದಾಧ್ಯಯನ.
ಮತ್ತೆ ಅದಕ್ಕೆ ಯಾಕೆ ಚಪ್ಪಾಳೆ ತಟ್ಟೋದಿಲ್ಲ ನೀವು? ಇದಕ್ಕೆ ಕಾರಣ ಎಲ್ಲ ಏನು ಅಂತಂದ್ರೆ, ನಮ್ಮಲ್ಲಿ ಭಾರತ ದೇಶದಲ್ಲಿ ಸುಮಾರು ಒಂದು ಏಳು ಲಕ್ಷ ಗುರುಕುಲಗಳಿದ್ದವು ಮುಂಚೆ. ಗುರುಕುಲ ಅಂದ್ರೆ ವೇದಾಧ್ಯಯನ ಮಾಡಿಸುವಂಥ ಪಾಠಶಾಲೆಗಳು ಮಾತ್ರ ಅಲ್ಲ, ಎಲ್ಲ ರೀತಿಯ ಶಿಕ್ಷಣವನ್ನು ಕೊಡಲಿಕ್ಕೆ ನಮ್ಮಲ್ಲಿ ಭಾರತೀಯ ವಿದ್ಯಾವ್ಯವಸ್ಥೆಯಲ್ಲಿ ಗ್ರಾಮಗಳಲ್ಲಿ, ದೇವಸ್ಥಾನಗಳಲ್ಲಿ, ಧರ್ಮಶಾಲೆಗಳಲ್ಲಿ ಈ ರೀತಿ ವಿದ್ಯಾಲಯ, ಮಹಾವಿದ್ಯಾಲಯ, ಈ ರೀತಿ ಅನೇಕ ರೀತಿಯಾದಂಥ ವ್ಯವಸ್ಥೆ, ಹದಿನಾರು ಪ್ರಕಾರದ ಗುರುಕುಲಗಳು ಇದ್ದವು. ನಾವು ಲೆಕ್ಕ ಹಾಕ್ತಾ ಬಂದರೆ ಗೃಹ ಗುರುಕುಲ ಅಂದರೆ ಮನೆಯಲ್ಲೇ ಅಧ್ಯಾಪಕರ ಮಕ್ಕಳನ್ನ ಇಟ್ಕೊಂಡು ಪಾಠ ಹೇಳ್ತಾರಲ್ಲ, ಅದು ಗೃಹ ಗುರುಕುಲ. ಆಮೇಲೆ ಪಾಠಶಾಲೆ, ಅದರಲ್ಲಿ ವೇದ ಪಾಠಶಾಲೆ, ಶಾಸ್ತ್ರ ಪಾಠಶಾಲೆ, ಆಗಮ ಪಾಠಶಾಲೆ, ಈ ರೀತಿ ಪಾಣಿನಿ ತನ್ನ ಅಷ್ಟಾಧ್ಯಾಯಿಯಲ್ಲಿ ಚರಣ ಅಂತ ಒಂದು ಹೇಳ್ತಾನೆ. ಆ ಚರಣದವರೆಗೆ ನಾವು ಹೋಗಿದ್ದೇ ಆದರೆ ವಿಹಾರ, ಮಹಾವಿಹಾರ, ಬೌದ್ಧ ವಿಹಾರ, ಜೈನ ವಿಹಾರ, ಮಹಾವಿಹಾರ ಇತ್ಯಾದಿಗಳನ್ನೆಲ್ಲ ನಾವು ಸೇರಿಸ್ಕೊಂಡ್ರೆ ಒಟ್ಟು ಹದಿನೆಂಟು ಪ್ರಕಾರದ ಗುರುಕುಲಗಳು ಇದ್ದವು ನಮ್ಮಲ್ಲಿ.
ಅದರ ಪೈಕಿ ಇವಾಗ ಒಂದು ಐದು ಪ್ರಕಾರದ ಗುರುಕುಲಗಳು ಉಳ್ಕೊಂಡಿದೆ. ಹದಿನೆಂಟರಲ್ಲಿ ಐದು ಉಳಿದಿದೆ. ಆ ಐದು ಕೂಡ ಸಂಪೂರ್ಣವಾಗಿ ತನ್ನ ಮೂಲ ಸ್ವರೂಪವನ್ನು ಉಳಿಸ್ಕೊಂಡಿಲ್ಲ, ಆದರೆ ಉಳಿದಿದೆ. ಯಾವ್ಯಾವುದು ಅಂದರೆ ಮೊದಲನೆಯದ್ದು ಗೃಹ ಗುರುಕುಲ. ಅಧ್ಯಾಪಕರ ಮನೆಯಲ್ಲಿ ಮಕ್ಕಳಿದ್ದು ಓದುವಂಥದ್ದು. ಈಗ ನಾವು ಹಾಗೆ ಅಧ್ಯಯನ ಮಾಡಿದ್ವಿ, ನಾವು ಯಾವುದೇ ಪಾಠಶಾಲೆಗೂ ಹೋಗಿಲ್ಲ, ಶಾಲೆಗೂ ಹೋಗಿಲ್ಲ, ನಾವು ಒಬ್ಬರ ಮನೆಯಲ್ಲೇ ಇದ್ದು ಓದಿದ್ದು. ಹೀಗಾಗಿ ಯಾವ ಸರ್ಟಿಫಿಕೇಟು ಇಲ್ಲ, ವೇ ವೇದದ್ದು ಸರ್ಟಿಫಿಕೇಟ್ ಇಲ್ಲ ನಮ್ಮ ಹತ್ರ. ವೇದಾಧ್ಯಯನ ಮಾಡಿದೀವಿ ಅನ್ನೋದಕ್ಕೂ ಯಾವುದೇ ಸರ್ಟಿಫಿಕೇಟ್ ಇಲ್ಲ, ಯಾವ ಎಕ್ಸಾಮು ಕಟ್ಟಿಲ್ಲ. ಇಲ್ಲಿ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಶುರುವಾದಾಗ ಶ್ರೀನಿವಾಸ್ ವರ್ಖೇಡಿ ಅಂತ ಇದ್ರು. ಅವರು ಫೋನ್ ಮಾಡಿ ಕರೆದು, ನೀವು ಬನ್ನಿ ಅಪ್ಲೈ ಮಾಡಿ ಅಧ್ಯಾಪಕರಾಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ ಖಾಲಿ ಇದೆ, ಅಪ್ಲೈ ಮಾಡಿ ಅಂತ ಹೇಳಿದ್ರು. ನಮ್ಗೆ ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿದ್ವಿ. ಅಯ್ಯೋ ಯಾಕಿಲ್ಲ, ನಾವು ಬೇಡ ಅಂತ ಬಿಟ್ಟಿದ್ದೀವಿ ಅಂತ. ಒಂದು ವೇಳೆ ಸರ್ಟಿಫಿಕೇಟ್ ಇದ್ದಿದ್ರೆ ಇಷ್ಟೊತ್ತಿಗೆ ಸರ್ಕಾರಿ ಅನ್ನ ತಿನ್ಕೊಂಡು ಅಲ್ಲಿ ಇರ್ತಿದ್ವಿ. ನಮ್ಮ ಹತ್ರ ಸರ್ಟಿಫಿಕೇಟ್ ಇರಲಿಲ್ಲ, ಆದ್ರಿಂದ ಇಲ್ಲಿ ಕೂತ್ಕೊಂಡಿದ್ದೀವಿ. ಅಲ್ಲ, ಸರ್ಕಾರಿ ಕೆಲಸ ಮಾಡೋದು ತಪ್ಪು ಅಂತಲ್ಲ. ಹಾಗೆ ಗೃಹ ಗುರುಕುಲಗಳು ಇರ್ತವೆ. ಎರಡನೇದ್ದು, ಇನ್ನೂ ಪುಣ್ಯಕ್ಕೆ ಇನ್ನೂ ಒಂದಿಷ್ಟು ಗೃಹ ಗುರುಕುಲಗಳು ಉಳ್ಕೊಂಡಿದ್ದಾವೆ. ಕೆಲವು ವಿದ್ವಾಂಸರು ತಮ್ಮ ಮನೆಯಲ್ಲಿ ಮಕ್ಕಳನ್ನ ಇಟ್ಕೊಂಡು ಪಾಠ ಮಾಡ್ತಾ ಇದ್ದಾರೆ. ಎರಡನೆಯದ್ದು ಪಾಠಶಾಲೆಗಳು. ಬೆಳಗ್ಗೆಯಿಂದ ಸಂಜೆವರೆಗೆ ವೇದಾಧ್ಯಯನವನ್ನು ಮಾಡಿಸುವಂತಹ ಪಾಠಶಾಲೆಗಳು. ಮೂರನೆಯದ್ದು ಶಾಸ್ತ್ರ ಪಾಠಶಾಲೆಗಳು. ತರ್ಕ, ವ್ಯಾಕರಣ, ಮೀಮಾಂಸೆ ಇತ್ಯಾದಿ ಶಾಸ್ತ್ರಗಳನ್ನು ಪಾಠ ಮಾಡುವಂತಹ ಗುರುಕುಲಗಳು. ಈ ಕಡೆ ಪುಣೆ, ಸಾತಾರ, ಗೋವಾ ಇಂಥಲ್ಲೆಲ್ಲ ನಡೆಯುತ್ತೆ ಶಾಸ್ತ್ರ ಪಾಠಶಾಲೆಗಳು. ಕರ್ನಾಟಕದಲ್ಲಿ ಬಹಳ ಕಡಿಮೆ. ಉಪ್ಪುಂದದಲ್ಲಿ ಒಂದು ಪ್ರಾರಂಭವಾಗಿದೆ, ಧಾರವಾಡದಲ್ಲಿ ಒಂದಿದೆ. ನಾಲ್ಕನೆಯದ್ದು ಕಲಾ ಗುರುಕುಲಗಳು. ಕಲಾ ಗುರುಕುಲ ಅಂತಂದ್ರೆ ಜೀವನ ಕಲೆ, ಅಭಿವ್ಯಕ್ತಿ ಕಲೆ ಮತ್ತು ಆತ್ಮರಕ್ಷಾ ಕಲೆ ಅಂತ ಮೂರು ಪ್ರಕಾರದ ಕಲೆಗಳು. ನಮ್ಮಲ್ಲಿ ಶಿಲ್ಪಶಾಸ್ತ್ರ ಅಂತ ಒಂದಿದೆ. ಈ ವಿದ್ಯೆ ಮತ್ತು ಶಿಲ್ಪ, ವಿಷ್ಣು ಸಹಸ್ರನಾಮದ ಕೊನೆಯಲ್ಲಿ ಬರ್ತದಲ್ಲ, ವಿದ್ಯಾ ಶಿಲ್ಪಾದಿ ಕರ್ಮಚ ಅಂತ ಹೇಳಿ, ವಿದ್ಯೆ ಮತ್ತು ಶಿಲ್ಪ ಅನ್ನುವಂಥ ವಿಭಾಗವನ್ನ ಭಾರತೀಯ ಸಂಸ್ಕೃತಿ ಮಾಡ್ತದೆ. ಯಾವುದು ವಿದ್ಯೆ ಯಾವುದು ಅಂದ್ರೆ ಅಂಗಾನಿ ವೇದಾಶ್ಚತ್ವಾರ, ಪುರಾಣ, ನ್ಯಾಯ, ಮೀಮಾಂಸಾ, ಧರ್ಮಶಾಸ್ತ್ರ, ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಇಷ್ಟು ಹದಿನಾಲ್ಕು. ಈ ಹದಿನಾಲ್ಕಕ್ಕೆ ವಿದ್ಯೆ ಅನ್ನೋ ಹೆನ್ ಅನ್ನುವಂಥ ಹೆಸರನ್ನ ನಮ್ಮ ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ನಾವು ಕಾಣ್ಬೋದು. ಯಾಜ್ಞವಲ್ಕ್ಯ ಸ್ಮೃತಿಯ ಮೂರನೇ ಶ್ಲೋಕದಲ್ಲಿ ಹದಿನಾಲ್ಕು ವಿದ್ಯೆಗಳು ಅಂತ ಹೇಳ್ತಾರೆ, ಚತುರ್ದಶ ವಿದ್ಯೆಗಳು. ನಂತರದ ಕಾಲದಲ್ಲಿ ಆಯುರ್ವೇದ, ಧನುರ್ವೇದ, ಗಂಧರ್ವವೇದ ಮತ್ತು ಅರ್ಥಶಾಸ್ತ್ರ, ಈ ನಾಲ್ಕು ಶಾಸ್ತ್ರಗಳನ್ನು ಉಪವೇದ, ಇವುಗಳನ್ನು ಕೂಡ ವಿದ್ಯೆಯಲ್ಲಿ ಪರಿಗಣಿಸಬೇಕು ಅನ್ನುವಂಥದ್ದು ಸಂಪ್ರದಾಯ. ಹಾಗೆ ಪರಿಗಣಿಸಿದಾಗ ಹದಿನೆಂಟು ವಿದ್ಯೆಗಳು. ಈ ಹದಿನೆಂಟು ವಿದ್ಯೆಗಳ ಹೊರತಾಗಿ ಏನೇನಿದೆಯೋ ಅದೆಲ್ಲವೂ ಕೂಡ ಶಿಲ್ಪ. ಹಾಗಾದ್ರೆ ಏನೇನಿದೆ ಶಿಲ್ಪ ಅಂದ ತಕ್ಷಣ ಈ ಕೆತ್ತನೆ ಮಾಡುವಂತಹ ಶಿಲ್ಪಕಲೆ ಅದಲ್ಲ ನಾವು ಹೇಳ್ತಾ ಇರೋದು. ಈಗ ಒಂದು ಮಷೀನ್, ಇಂಡಕ್ಷನ್ ಮೋಟರ್ ತಯಾರು ಮಾಡ್ಬೇಕು. ಇಂಡಕ್ಷನ್ ಮೋಟರ್ ತಯಾರು ಮಾಡ್ಲಿಕ್ಕೆ ಏನು ಪ್ರೋಸೆಸ್ ಅಂತ ಒಂದು ನಾಲೆಜ್ ಇದೆ. ಆ ಜ್ಞಾನಕ್ಕೆ ಏನು ಹೆಸರು? ಶಿಲ್ಪ ಅಂತ ಹೆಸರು. ಇವಾಗ ಸಾಫ್ಟ್ವೇರ್ ತಯಾರು ಮಾಡಬೇಕು. ಸಾಫ್ಟ್ವೇರ್ ತಯಾರು ಮಾಡ್ಲಿಕ್ಕೆ ಏನು ಬೇಕು? ಕೋಡಿಂಗ್ ಬೇಕು. ಸಿ ಪ್ಲಸ್ ಪ್ಲಸ್ ಫಸ್ಟ್ ಕಲ್ತ್ಕೋಬೇಕು. ಅದಕ್ಕೆ ಏನು ಸಿ ಪ್ಲಸ್ ಪ್ಲಸ್ಗೆ ಏನು ಅನ್ಬೇಕು ಇವಾಗ? ಶಿಲ್ಪ ಅಂತ ಅನ್ಬೇಕು. ಹೀಗೆ ಈ ಹದಿನೆಂಟು ವಿದ್ಯೆಗಳ ಹೊರತಾಗಿ ಏನಿದೆಯೋ ಅದೆಲ್ಲವೂ ಕೂಡ ಶಿಲ್ಪ. ಆ ಅಂಥ ಶಿಲ್ಪದ ಗುರುಕುಲಗಳು ಕೂಡ ಇವೆ. ಆ ಶಿಲ್ಪದಲ್ಲಿ ಏನೇನು ಬರ್ತದೆ? ಇವ ಆಧುನಿಕ ಶಿಲ್ಪವನ್ನು ಬಿಟ್ಬಿಡಿ, ನಮ್ಮ ಪ್ರಾಚೀನ ಶಿಲ್ಪ ಏನಿತ್ತು ಅದರಲ್ಲಿ ಸಾಧನ ಖಂಡ, ವಾಸ್ತುಖಂಡ ಮತ್ತು ಧಾತುಖಂಡ ಅಂತ ಮೂರು ಖಂಡಗಳು. ಸಾಧನ ಖಂಡದಲ್ಲಿ ನಮ್ಗೆ ಬೇಕಾಗುವಂತಹ ಸಾಧನಗಳನ್ನು ತಯಾರು ಮಾಡ್ಲಿಕ್ಕೆ ಏನ್ ಬೇಕೋ ಅದೆಲ್ಲ ಈ ಸಾಧನ ಖಂಡದಲ್ಲಿ ಒಂದು ನೌಕಾ ನೌಕಾಶಾಸ್ತ್ರ ಅಂತ ಬರ್ತದೆ. ಕೃಷಿಶಾಸ್ತ್ರ, ಜಲಶಾಸ್ತ್ರ, ಖನಿಶಾಸ್ತ್ರ, ವೃಕ್ಷಶಾಸ್ತ್ರ, ಹೀಗೆ ಹದ ಹತ್ತು ಶಾಸ್ತ್ರಗಳು. ಶಿಲ್ಪದ ಒಳಗೆ ಮೂರು ಖಂಡ ಮತ್ತು ಹತ್ತು ಶಾಸ್ತ್ರಗಳು. ಆ ಹತ್ತು ಶಾಸ್ತ್ರಗಳ ಭಾಗವಾಗಿ ಮೂವತ್ತೆರಡು ಕಲೆಗಳು, ಆಮೇಲೆ ಅರವತ್ನಾಲ್ಕು ಮೂವತ್ತೆರಡು ವಿದ್ಯೆಗಳು, ಅರವತ್ನಾಲ್ಕು ಕಲೆಗಳು. ಉದಾಹರಣೆಗೆ ನೌಕಾಶಾಸ್ತ್ರ ಹೇಳಿದ್ವಿ. ನೌಕಾಶಾಸ್ತ್ರದಲ್ಲಿ ಪಟಬಂಧ ವಿದ್ಯಾ ಅಂತ ಒಂದು ವಿದ್ಯೆ ಇದೆ. ಪಟಬಂಧ ಅಂದ್ರೆ ಬಟ್ಟೆ ಕಟ್ಟೋದು ಹೇಗೆ ಅನ್ನುವಂಥ ವಿದ್ಯೆ. ಆ ವಿದ್ಯೆಗೆ ಒಂದಿಷ್ಟು ಕಲೆಗಳು ಬೇಕು, ಬಟ್ಟೆಯನ್ನು ತಯಾರು ಮಾಡೋದು ಹೇಗೆ. ಅದೇ ರೀತಿ ಗೃಹ ನಿರ್ಮಾಣ ಅನ್ನುವಂಥದ್ದು ಒಂದು ಶಾಸ್ತ್ರ. ಆ ಗೃಹ ನಿರ್ಮಾಣ ಶಾಸ್ತ್ರದಲ್ಲಿ ಅನೇಕ ಕಲೆಗಳು ಕಲೆಗಳು ಮೃತ್ಕರಣ ಮೃತ್ಕರಣ ಅನ್ನುವಂಥದ್ದು ಒಂದು ಕಲೆ. ಅಂದ್ರೆ ಮಣ್ಣನ್ನು ತಯಾರು ಮಾಡೋದು ಹೇಗೆ, ಮಣ್ಣು ಹದ ಮಾಡೋದು ಹೇಗೆ, ಇದು ಒಂದು ಕಲೆ. ಹೀಗೆ ಶಿಲ್ಪಶಾಸ್ತ್ರದ ಒಳಗೆಯೇ ಸುಮಾರು ನಾಲ್ಕು ಸಾವಿರ ಗ್ರಂಥಗಳು ಇತ್ತೀಚೆಗೆ ಸಿಕ್ಕಿವೆ. ಅಂದರೆ ಇಷ್ಟು ದಿವಸ ಅವು ಬಳಕೆಯಲ್ಲೇ ಇರಲಿಲ್ಲ, ಯಾರು ಉಪಯೋಗಿಸ್ತಿರ್ಲಿಲ್ಲ. ಯಾವ ಯೂನಿವರ್ಸಿಟಿ ಕೋರ್ಸ್ಗಳಲ್ಲೂ ಅದು ಇಲ್ಲ. ಆದ್ರಿಂದ ಬರೇ ಯೂನಿವರ್ಸಿಟಿ ಸಂಸ್ಕೃತ ಅಂದ ತಕ್ಷಣ ವ್ಯಾಕರಣ, ಸಾಹಿತ್ಯ, ತರ್ಕ, ವೇದಾಂತ ಇಷ್ಟಕ್ಕೆ ಸೀಮಿತ ಆಗೋಗಿದೆ. ಯೂನಿವರ್ಸಿಟಿಗಳಲ್ಲಿ ಇವುಗಳ ಹೊರತಾಗಿ ಕೋರ್ಸ್ಗಳಿಲ್ಲ. ಈಗ ಕಾಶಿಯಲ್ಲಿ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದಲ್ಲಿ ಪ್ರಾಚೀನ ರಾಜ್ಯಶಾಸ್ತ್ರ ರಾಜ್ಯಶಾಸ್ತ್ರ ಇತ್ಯಾದಿ ವಿಭಾಗಗಳಿದ್ದವು. ಆ ಎಲ್ಲ ವಿಭಾಗಗಳು ಮುಚ್ಚೋಗಿವೆ. ಇತ್ತೀಚೆಗೆ ಹೊಸದಾಗಿ ಪ್ರಾರಂಭವಾಗಿರುವಂತಹ ಯಾವ ವಿಶ್ವವಿದ್ಯಾಲಯದಲ್ಲೂ ಕೂಡ ಈ ಸಾಹಿತ್ಯ, ವ್ಯಾಕರಣ ಇತ್ಯಾದಿಗಳ ಹೊರತಾಗಿ ಯಾವುದೇ ಶಾಸ್ತ್ರಗಳಲ್ಲಿ ಡಿಗ್ರಿ ಕೋರ್ಸ್ಗಳಿಲ್ಲ. ಹೀಗಾಗಿ ಶಿಲ್ಪ ಅನ್ನುವಂಥ ವಿದ್ಯೆಯೇ ಇದೆ ಅನ್ನುವಂಥದ್ದನ್ನು ನಾವು ಮರೆತು ಬಿಟ್ಟಿದ್ದೀವಿ.
ಆದರೆ ಈಗ I K S research ಪ್ರಾರಂಭ ಆಗಿರೋದ್ರಿಂದ ಮತ್ತು ಕಳೆದ ಏಳೆಂಟು ವರ್ಷಗಳಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿದ್ರಿಂದಾಗಿ ಒಂದಿಷ್ಟು ಗ್ರಂಥಗಳು ಸಿಕ್ಕಿವೆ. ಅದಕ್ಕೆ ಅದರಲ್ಲಿ ಪ್ರಧಾನವಾಗಿ ಪುಣೆಯಲ್ಲಿ ಶ್ರೀಕೃಷ್ಣ ವಜೆ ಅಂತ ಹೇಳಿ ಒಬ್ಬರು ಬ್ರಿಟಿಷ್ ಬ್ರಿಟಿಷ್ ಇದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಅಧಿಕಾರಿಯಾಗಿದ್ದರು. ಅವರು ಬ್ರಿಟಿಷ್ ಆಫೀಸರ್ ಆಗಿದ್ದರು. ಅವರು ಒಂದಿಷ್ಟು ಶಿಲ್ಪಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳನ್ನು ಸಂಗ್ರಹ ಮಾಡಿದ್ದಾರೆ. ಈಗ ಅವರಿಲ್ಲ, ಅವರ ಕುಟುಂಬದವರಿಗೆ ಅವು ಯಾವ ಗ್ರಂಥಗಳು ಅಂತಲೂ ಗೊತ್ತಿಲ್ಲ. ಆ ಗ್ರಂಥಗಳು ಅದೃಷ್ಟವಶಾತ್ತು ನಮ್ಮ ಕೈಗೆ ಬಂದು ಅವುಗಳನ್ನು ಅಧ್ಯಯನ ಮಾಡಿ ಏನು ಗುರುತಿಸಿ ಈಗ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದಲ್ಲಿಯೇ ಈ ಶಿಲ್ಪಶಾಸ್ತ್ರದ ಬಗ್ಗೆ ರಿಸರ್ಚ್ ಪ್ರಾರಂಭವಾಗಿ ಅದಕ್ಕೆ ಒಂದು ಸುಮಾರು ಎರಡು ಸಾವಿರ ಗ್ರಂಥಗಳು ಲಭ್ಯವಾಗಿವೆ. ಹೀಗೆ ಹದಿನೆಂಟು ವಿದ್ಯೆಗಳು ಮತ್ತು ಶಿಲ್ಪ, ಶಿಲ್ಪದಲ್ಲಿ ಹತ್ತು ಶಾಸ್ತ್ರ, ಮೂವತ್ತೆರಡು ವಿದ್ಯೆಗಳು, ಅರವತ್ನಾಲ್ಕು ಕಲೆಗಳು. ಇದು ಅಲ್ಲದೇನೆ ಕಾಮಶಾಸ್ತ್ರದಲ್ಲಿ, ವಾತ್ಸಾಯನ ಕಾಮಶಾಸ್ತ್ರದಲ್ಲಿ ಗೀತ, ವಾದ್ಯ, ನೃತ್ಯ ಇತ್ಯಾದಿಯಾಗಿ ಮೂವತ್ತ ಅರವತ್ನಾಲ್ಕು ಕಲೆಗಳನ್ನು ಹೇಳ್ತಾರೆ. ಅರವತ್ನಾಲ್ಕು ಈ ಯೋಗಿನಿ ತಂತ್ರದಲ್ಲಿ ಅರವತ್ನಾಲ್ಕು ಕಲೆಗಳು ಬೇರೆ ಇದೆ. ಚತುಷ್ಷಷ್ಟಿ ಯೋಗಿನಿ, ಮಹಾಚತುಷ್ಷಷ್ಟಿ ಯೋಗಿನಿ ಗಣಸೇವಿತ, ಅಲ್ಲಿ ಆ ಅರವತ್ನಾಲ್ಕು ತಂತ್ರಗಳು ಬೇರೆ. ಹೀಗೆ ಬಹಳ ವಿಸ್ತಾರವಾಗಿ ನಮ್ಮ ಕಲೆ ಇದೆ. ಕಾಲೇಜನ್ನ ಕಲೆ ಕಲಾಶಾಲಾ ಅಂತಿದ್ರು ಮುಂಚೆ. ತೆಲುಗಲ್ಲಿ ಇವತ್ತಿಗೂ ಕೂಡ ಕಾಲೇಜಿಗೆ ಕಲಾಶಾಲಾ ಅಂತಲೇ ಹೆಸರು. ಯಾಕಂದ್ರೆ ಅಲ್ಲಿ ವಿದ್ಯೆ ಸಿಗೋದಿಲ್ಲ, ಕಲೆ ಸಿಗುತ್ತೆ, ಹಿಂಗಾಗಿ ಅದಕ್ಕೆ ಕಲಾಶಾಲಾ ಅಂತ ಹೆಸರು ಕಾಲೇಜಿಗೆ. ಹೀಗೆ ಇರುವಂಥ ಕಲೆಯಲ್ಲಿ ಕೆಲವೊಂದಿಷ್ಟು ಕಲೆಗಳನ್ನು ಹೇಳ್ಕೊಡುವಂಥ ಗುರುಕುಲಗಳು ಉಳ್ಕೊಂಡಿವೆ. ಈ ಉದಾಹರಣೆಗೆ ಈ ಸಂಗೀತ, ವಾದ್ಯ, ನೃತ್ಯ, ಈ ಕಳರಿಪಯಟ್ಟು ಇತ್ಯಾದಿ ಗುರುಕುಲ ಪದ್ಧತಿ ಕಲೆಗಳಲ್ಲಿ ಹೆಚ್ಚು ಉಳ್ಕೊಂಡಿದೆ. ಅದು ನಾಲ್ಕನೇ ಪ್ರಕಾರದ ಗುರುಕುಲ, ಕಲಾ ಗುರುಕುಲ. ಐದನೆಯ ಪ್ರಕಾರದ ಗುರುಕುಲ ಯಾವುದು ಅಂದರೆ ಅಭಿನವ ಗುರುಕುಲ. ಅಭಿನವ ಗುರುಕುಲ ಅಂದರೆ ಇವತ್ತಿನ ಕಾಲದಲ್ಲಿ ಏನು ಅಗತ್ಯ ಇದೆಯೋ ಅದೇ ವಿದ್ಯೆಯನ್ನು ಕೊಡೋದು, ಆದರೆ ಅದನ್ನು ಕೊಡುವ ಪದ್ಧತಿ ಗುರುಕುಲ ಪದ್ಧತಿ. ಹೀಗೆ ಗೃಹ ಗುರುಕುಲ, ವೇದ ಪಾಠಶಾಲೆ, ಶಾಸ್ತ್ರ ಗುರುಕುಲ, ಕಲಾ ಗುರುಕುಲ ಮತ್ತು ಅಭಿನವ ಗುರುಕುಲ, ಹೀಗೆ ಐದು ಪ್ರಕಾರದ ಗುರುಕುಲಗಳು ಇವತ್ತಿನ ಕಾಲದಲ್ಲಿ ಅಸ್ತಿತ್ವದಲ್ಲಿವೆ. ಇನ್ನು ಉನ್ನತ ಶಿಕ್ಷಣದ ಹಂತದಲ್ಲಿ ಗುರುಕುಲಗಳು ಬಹಳ ಕಡಿಮೆ. ಹಾಗೆ ನೋಡಿದರೆ ಈಗ ಪಿ ಎಚ್ ಡಿ ಅಂತ ಹೇಳಿದ್ರಲ್ಲ, ಪಿ ಎಚ್ ಡಿಯೇ ವಾಸ್ತವಿಕವಾಗಿ ಗುರುಕುಲ ಪದ್ಧತಿ. ಅಲ್ಲಿ ಶಿಷ್ಯನಿಗೆ ಅಧ್ಯಯನ ಮಾ ಅವನ ಅಧ್ಯಯನ ಸ್ವತಃ ಮಾಡಬೇಕು, ಸ್ವಾಧ್ಯಾಯ ಮಾಡಬೇಕು, ಅದಕ್ಕೆ ಮಾರ್ಗದರ್ಶನ ಗುರು ಮಾಡ್ತಾರೆ. ಅದಕ್ಕೆ ಕಾಲ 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 ಬಾಧ್ಯವಾಗಿಲ್ಲ, ಅದು ಯಾವಾಗ ಬೇಕಾದರೂ ರಿಸರ್ಚ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹೀಗೆ ಅದರ ಲಕ್ಷಣಗಳನ್ನು ನೋಡಿದರೆ ಅದು ವಾಸ್ತ ಗುರುಕುಲ ಪದ್ಧತಿಯ ಆಚರಣೆ ಅಂತ ಅನಿಸ್ತದೆ ಪಿ ಎಚ್ ಡಿಯಲ್ಲಿ. ಆದರೆ ಸ್ಕೂಲು, ಹೈಸ್ಕೂಲು, ಕಾಲೇಜು ಇವುಗಳಲ್ಲಿ ಗುರುಕುಲ ಪದ್ಧತಿ ಇಲ್ಲ.
ಇಂಥ ಈ ಐದು ಪ್ರಕಾರದ ಗುರುಕುಲಗಳು ಏನಿದೆ, ಇವು ಹದಿನೆಂಟು ಪ್ರಕಾರದ್ದಿತ್ತು ಮುಂಚೆ. ಅವು ಎಷ್ಟಿದ್ದುವು ಅಂದರೆ ಏಳು ಲಕ್ಷ ಇತ್ತು ಭಾರತದಲ್ಲಿ. ಏಳು ಲಕ್ಷ ಗುರುಕುಲಗಳು ಕನ್ಯಾಕುಮಾರಿಯಿಂದ ಲಾಹೋರ್ನವರೆಗೆ. ಲಾಹೋರ್ ಕೂಡ ಭಾರತವೇ ತಾನೆ.